ಹಾಯ್ ಸರ್, ನಮಸ್ತೆ.
ಹಾಯ್ ಸರ್, ನಮಸ್ತೆ. ಬನ್ನಿ ಸರ್, ನಮ್ಮ ಸಿಲ್ವರ್ ಗಿಫ್ಟ್ ಶಾಪ್ಗೆ. ನಮ್ಮ ಹತ್ರ ಇರೋ ಐಟಮ್ ಎಲ್ಲ ತೋರಿಸ್ತೀವಿ ಬನ್ನಿ. ನಮ್ಮದು ಎಲ್ಲ ಬಡವ್ರಿಗೂ ರೈತರಿಗೂ ಎಲ್ಲರಿಗೂ ಹೆಲ್ಪ್ ಆಗಲಿ ಅಂದ್ಬಿಟ್ಟು ಈ ಜರ್ಮನ್ ಸಿಲ್ವರ್ ಕಾನ್ಸೆಪ್ಟ್ ಬಂದಿದೆ. ನಿಮಗೆ ಬೆಳ್ಳಿ ಥರನೇ ಕಾಣುತ್ತೆ. ನಿಮಗೆ ಡೈಲಿ ಯೂಸ್ ಮಾಡಿದ್ರೆ 2-3 ವರ್ಷ ಬರುತ್ತೆ. ಅಕೇಶನಲ್ ಯೂಸ್ ಮಾಡಿದ್ರೆ 5-6 ವರ್ಷ ಬರುತ್ತೆ. ಮತ್ತೆ ಬೆಳ್ಳಿ ಪಾಲಿಶ್ ಮಾಡಿಸಿದ್ರೆ ಅದೇ ಥರ ಶೈನಿಂಗ್ ಬರುತ್ತೆ ನಿಮಗೆ. ನಮ್ಮದು ಸಿಲ್ವರ್ ಗಿಫ್ಟ್ ಅಂತ ಕಾಟನ್ ಪೇಟೆ MM ಲೇನ್ ಥರ್ಡ್ ಕ್ರಾಸಲ್ಲಿ ಇರೋದು. ನಮ್ಮ ಹತ್ರ ಜರ್ಮನ್ ಸಿಲ್ವರ್ ಪೂಜಾ ಆರ್ಟಿಕಲ್ ಸಿಗುತ್ತೆ, ಇಂಪೋರ್ಟೆಡ್ ಜರ್ಮನ್ ಸಿಲ್ವರ್ ಪೂಜಾ ಆರ್ಟಿಕಲ್ ಸಿಗುತ್ತೆ. ಆಮೇಲೆ ರಿಟರ್ನ್ ಗಿಫ್ಟ್ಸ್ ಸ್ಟಾರ್ಟಿಂಗ್ ಫ್ರಮ್ 60 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ನಮಗೆ. ಜರ್ಮನ್ ಸಿಲ್ವರ್ ಆದರೆ 6 ಟು 4 ರುಪೀಸಿಂದ ಸ್ಟಾರ್ಟ್ ಆಗಿ ಅಪ್ ಟು 10 ರುಪೀಸ್ ಗ್ರಾಮ್ವರೆಗೂ ಇದೆ. ಆಂಟಿಕ್ ಜರ್ಮನ್ ಸಿಲ್ವರ್ ಆದರೆ 6 ರುಪೀಸಿಂದ ಸ್ಟಾರ್ಟ್ ಆಗಿ ಅಪ್ ಟು 20 ರುಪೀಸ್ ಪರ್ ಗ್ರಾಮ್ವರೆಗೂ ಇದೆ. ನಿಮಗೆ ರಿಟರ್ನ್ ಗಿಫ್ಟ್ಸು 60 ರೂಪಾಯಿಂದ ಸ್ಟಾರ್ಟ್ ಆಗಿ ಬಲ್ಕ್ ವೆರೈಟೀಸ್ ಸಹ ಸಿಗುತ್ತೆ, ಬಲ್ಕ್ ಕ್ವಾಂಟಿಟಿ ಸಿಗುತ್ತೆ. ನಿಮ್ಗೆ ಸಿಂಗಲ್ ಪೀಸ್ ತೊಗೊಂಡ್ರೆ ಹೋಲ್ಸೇಲ್ ಪ್ರೈಸಲ್ಲಿ ಕೊಡ್ತೀವಿ. ಇಂಟರ್ನ್ಯಾಷನಲ್ ಶಿಪ್ಮೆಂಟ್ ಇದೆ, ಲೋಕಲ್ ಶಿಪ್ಮೆಂಟ್ ಇದೆ, ವಾಕ್ ಇನ್ ಫೆಸಿಲಿಟಿನೂ ಇದೆ. ಇಲ್ಲೇ ಬಂದು ಡೈರೆಕ್ಟಾಗಿ ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು. ಇನ್ಸ್ಟಾಗ್ರಾಮ್ ಪೇಜಲ್ಲಿ ಡೈಲಿ ಅಪ್ಡೇಟ್ಸ್ ಬರ್ತಾ ಇರುತ್ತೆ ನಿಮಗೆ ಹೊಸ ಪ್ರಾಡಕ್ಟ್. ಮದುವೆ ಸೀಸನ್ ಸ್ಟಾರ್ಟ್ ಆಯಿತು, ರಿಟರ್ನ್ ಗಿಫ್ಟ್ಸ್ ಕೊಡೋಕ್ಕೆ. ಇಲ್ಲಿ ಯಾವ್ದಾದ್ರು ಮಾಡಲ್ ನೋಡಿದ್ರೆ ಆಂಟಿಕಲ್ಲಿ ಸೇಮ್ ಮಾಡಲ್ 45 ಡೇಸಲ್ಲಿ ಮಾಡಿಸ್ಕೊಡ್ತೀನಿ. ಇದು ನೋಡಿ, ಇದು ಆಂಟಿಕ್ ಜರ್ಮನ್ ಸಿಲ್ವರ್ದು ಅಷ್ಟಲಕ್ಷ್ಮಿ ಡಿಸೈನ್ದು ಕಾಮಾಕ್ಷಿ ದೀಪ ಬಂದಿದೆ. ಇದು ಆಂಟಿಕ್ ಜರ್ಮನ್ ಸಿಲ್ವರ್ದು ಫ್ಲವರ್ ವಾಸ್ ಬಂದಿದೆ, ಗಣೇಶ ಡಿಸೈನ್ದು. ಇದು ಆಂಟಿಕ್ ಜರ್ಮನ್ ಸಿಲ್ವರ್ದು ಅಷ್ಟಲಕ್ಷ್ಮಿ ಡಿಸೈನ್ದು ಫ್ಲವರ್ ಬ್ಯಾಸ್ಕೆಟ್ ಇಲ್ಲ ಬಕೆಟ್ ಟೈಪ್ ಬಂದಿದೆ. ನೋಡಿ, ಇದು ಆಂಟಿಕ್ ಜರ್ಮನ್ ಸಿಲ್ವರ್ದು ಬೌಲ್ ಬಂದಿದೆ. ನಿಮಗೆ ಪ್ರಸಾದನ ಇಟ್ಕೋಬೋದು, ಇಲ್ಲ ಹೂವಾರು ಇಟ್ಕೋಬೋದು, ಯಾವ ಥರನೂ ಬರ್ಬೋದು. ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗು. ಲಕ್ಷ್ಮಿ ಡಿಸೈನ್ ಇದೆ, ವಿತ್ ಎಲಿಫೆಂಟ್ ಇದೆ. ಆಮೇಲೆ ಲೆಸ್ ವೆಯ್ಟಲ್ಲಿ ಪಿಕಾಕ್ ಡಿಸೈನ್ ದೀಪ ಬಂದಿದೆ ನೋಡಿ, ಹೊಸ design, less weight approximately 10,500 ತನಕ ಬರುತ್ತೆ ಜೋಡಿ. ನೋಡಿ, ಇದು ಎಲಿಫೆಂಟ್ ಡಿಸೈನ್ದು ದೀಪ ಬಂದಿದೆ. ನೋಡಿ, ಎಲಿಫೆಂಟ್ ಮೇಲೆ ಈ ಥರ ಪಂಚದಿಯ ಬಂದಿದೆ. ಇದು ಆಂಟಿಕ್ ಜರ್ಮನ್ ಸಿಲ್ವರ್ದು ಬಿಗ್ ಸೈಜ್ ದೀಪ, 42 ಇಂಚಸ್ ಹೈಟ್ ಬರುತ್ತೆ. ನಿಮಗೆ ಬಾಲಾಜಿಲಿ ದಶಾವತಾರ ದೀಪ ಇದೆ. ಒಂದು ದೀಪದಲ್ಲಿ ನಾಲ್ಕು ಐದು ಅವತಾರ ಬರುತ್ತೆ, ಇನ್ನೊಂದು ದೀಪದಲ್ಲಿ ಐದು ಅವತಾರ ಬರುತ್ತೆ. ಗಣೇಶ ಲಕ್ಷ್ಮಿ ಮಾಡಲು ಇದೆ. ಇದು ನೋಡಿ, ಇದು ಆಂಟಿಕ್ ಜರ್ಮನ್ ಸಿಲ್ವರ್ದು ವಿಷ್ಣು ಲಕ್ಷ್ಮಿ ಐಡಲ್ ಬಂದಿದೆ. ನ್ಯೂ ಡಿಸೈನು, ಸ್ಮಾಲ್ ಸೈಜಿಂದ ದೊಡ್ಡ ಸೈಜ್ವರೆಗೂ ಇದೆ. ನೋಡಿ, ಹೊಸ ಡಿಸೈನ್, 20 ರುಪೀಸ್ ಪರ್ ಗ್ರಾಮ್ ಬರುತ್ತೆ. ಇದು ಆಂಟಿಕ್ ಜರ್ಮನ್ ಸಿಲ್ವರ್ದು ಅಷ್ಟಲಕ್ಷ್ಮಿ ಡಿಸೈನ್ ಪ್ಲೇಟ್ ಬಂದಿದೆ ನೋಡಿ. ಇದು 15 ರುಪೀಸ್ ಪರ್ ಗ್ರಾಮ್ ಬರುತ್ತೆ. ಇದೇ ಸ್ಟಾಕ್, ಓನ್ ಸ್ಟಾಕ್ ಇದೆ. ನೀವು ಶಾಪ್ ಅವ್ರು ಬಂದರು ಬಲ್ಕ್ ಕ್ವಾಂಟಿಟಿಲಿ ಬೇಕಾದ್ರೆ ಸಿಗುತ್ತೆ. ಒಂದೇ ಪೀಸ್, ಒಂದೇ ಡಿಸೈನಲ್ಲಿ 10 ಪೀಸ್ ಬೇಕಾದ್ರೆ ಸಿಗುತ್ತೆ. ನೋಡಿ, ಈ ಥರ ಬಿಂದಿಗೆಗಳು ಇನ್ನೂ ಒಳಗೂ ಇದೆ, ಬನ್ನಿ ತೋರಿಸ್ತೀನಿ. ಇದು ಪ್ಲೇಟ್ಸಲ್ಲೂ ಅಷ್ಟೇ ವೆರೈಟೀಸ್ ನೋಡಿ ಎಷ್ಟು ಬೇಕಾದ್ರೆ ಇದೆ ನೋಡಿ. ಒಂದೇ ಡಿಸೈನಲ್ಲಿ 50 ಪೀಸ್ ಬೇಕಾದ್ರೆ ಸಿಗುತ್ತೆ ನೋಡಿ. ಬೌಲ್ಸ್ ಆಗಿರ್ಬೋದು, ಸೇರ್ ಆಗಿರ್ಬೋದು, ಬಲ್ಕ್ ಕ್ವಾಂಟಿಟಿಲಿ ಎಲ್ಲ ಸಿಗುತ್ತೆ. ನಮ್ಮದೇ ಮ್ಯಾನುಫ್ಯಾಕ್ಚರಿಂಗ್. ತುಳಸಿ ಪಾಟಲ್ಲಿ ನೋಡಿ ಎಷ್ಟು ಕ್ವಾಂಟಿಟಿ ಇದೆ ಬೇಕಾದ್ರೆ. ತುಳಸಿ ಪಾಟ್ ಆಗಿರ್ಬೋದು, ಚೊಂಬಾಗಿರ್ಬೋದು, ಕುಂಕುಮ ಡಬ್ಬಿಗಳಾಗಿರ್ಬೋದು. ಇದು ಆಂಟಿಕ್ ಜರ್ಮನ್ ಸಿಲ್ವರ್ ಆರ್ಟಿಕಲ್ಸ್ ಬರುತ್ತೆ. ಸ್ಮಾಲ್ ಸೈಜ್ ದೀಪಗಳು ಬರುತ್ತೆ. ಆಮೇಲೆ ಬೆಲ್ಸಲ್ಲೂ ನೋಡಿ ವೆರೈಟೀಸ್ ಇದೆ. ಶಂಕುಚಕ್ರ ಬೆಲ್ ಆಗಿರ್ಬೋದು, ಪಿಕಾಕ್ ಬೆಲ್ ಆಗಿರ್ಬೋದು, ಲಕ್ಷ್ಮಿ ಆಗಿರ್ಬೋದು, ನಂದಿ ಆಗಿರ್ಬೋದು, ಆಂಜನೇಯ ಆಗಿರ್ಬೋದು, ಕೃಷ್ಣ ಆಗಿರ್ಬೋದು. ಸ್ಮಾಲ್ ಸೈಜ್ ನಂದಿನೂ ಇದೆ. ಆಮೇಲೆ ಪ್ಯೂರ್ ಸಿಲ್ವರ್ ಪ್ಲೇಟೆಡ್ದು ಬಾಲಾಜಿ ಐಡಲ್ ಇದೆ. ಆಮೇಲೆ ದೀಪಗಳಿದೆ. 18 ಇಂಚಸ್ಸಲ್ಲಿ ಕಲರ್ ಕಾಂಬಿನೇಷನ್ ಸಿಗುತ್ತೆ ಅಂತ ಹೇಳಿ ಆ ಥರದ್ದು ದೀಪಗಳಲ್ಲೂ ವೆರೈಟೀಸ್ ಇದೆ ನೋಡಿ. ಸ್ಮಾಲ್ ಸ್ಮಾಲ್ ಸೈಜ್ದು ಸಿಂಗಲ್ ದೀಪಗಳು ಸಿಗುತ್ತೆ. ಆಮೇಲೆ ಎಲಿಫೆಂಟ್ ಇದೆ ನೋಡಿ, ಸ್ಮಾಲ್ ಸೈಜಿಂದ ಬಿಗ್ ಸೈಜ್ವರೆಗೂ ಸಿಗುತ್ತೆ. ಆಮೇಲೆ ಪ್ಯೂರ್ ಸಿಲ್ವರ್ ಕೋಟೆಡ್ದು ಐಡಲ್ಸ್ ಬರುತ್ತೆ ನೋಡಿ. ಆಂಟಿಕ್ ಜರ್ಮನ್ ಸಿಲ್ವರ್ ಗಣೇಶ ಐಡಲ್ ಸಿಗುತ್ತೆ, ಲಕ್ಷ್ಮಿ ಐಡಲ್ ಸಿಗುತ್ತೆ, ಸರಸ್ವತಿ ಐಡಲ್ ಸಿಗುತ್ತೆ, ಆಮೇಲೆ ಅನ್ನಪೂರ್ಣೇಶ್ವರಿ ಐಡಲ್ ಸಿಗುತ್ತೆ, ಚಾಮುಂಡೇಶ್ವರಿ ಐಡಲ್ ಸಿಗುತ್ತೆ. ತುಂಬ ವೆರೈಟೀಸ್ ಸಿಗುತ್ತೆ. ಆಮೇಲೆ ಪ್ಯೂರ್ ಗೋಲ್ಡ್ ಪ್ಲೇಟೆಡ್ದು ಚೊಂಬು ಸಹ ಸಿಗುತ್ತೆ ನಿಮಗೆ. ಆಮೇಲೆ ತಂಜಾವೂರ್ ಫೇಸ್ ಸಿಗುತ್ತೆ, ವಿತ್ ಸ್ಟೋನ್ ವರ್ಕು ಸಿಗುತ್ತೆ, ವಿತೌಟ್ ಸ್ಟೋನ್ ವರ್ಕು ಸಹ ಸಿಗುತ್ತೆ. ನೋಡಿ, ಇದು ವಿತ್ ಸ್ಟೋನ್ ವರ್ಕು, ಇದು ವಿತೌಟ್ ಸ್ಟೋನ್ ವರ್ಕ್ ಸಹ ಸಿಗುತ್ತೆ. ಇದು ನೋಡಿ, ಇದು ಜರ್ಮನ್ ಸಿಲ್ವರ್ದು 14 ಇಂಚಸ್ ಪ್ಲೇಟ್ ಸಹ ಸಿಗುತ್ತೆ ನಿಮಗೆ. ಅಷ್ಟಲಕ್ಷ್ಮಿ ಡಿಸೈನು ವಿತ್ ಲೀಫ್ ಫ್ಲೇಕ್ ಬಂದಿದೆ. ಈ ಥರ ನಕ್ಷಿ ವರ್ಕು ಸಹ ಸಿಗುತ್ತೆ. ಇದರಲ್ಲಿ 16 ಇಂಚಸ್ ಸಹ ಸಿಗುತ್ತೆ. ಇದರಲ್ಲಿ ಸ್ಟಾರ್ಟಿಂಗ್ ಫ್ರಮ್ 6 ಇಂಚಸ್ಸಿಂದ ಸ್ಟಾರ್ಟ್ ಆಗಿ ಅಪ್ ಟು 16 ಇಂಚಸ್ ತನಕ ಸಿಗುತ್ತೆ. ಇದು ಬಂದು ಪ್ಲೈನ್ ಪ್ಲೇಟು, ಸ್ಟಾರ್ಟಿಂಗ್ ಫ್ರಮ್ 1.5 ಇಂಚಸ್ಸಿಂದ ಸ್ಟಾರ್ಟ್ ಆಗಿ ಅಪ್ ಟು 16 ಇಂಚಸ್ ತನಕ ಸಿಗುತ್ತೆ. ಇದು ಬಂದು ಎನ್ಗ್ರೇವಿಂಗ್ ಪ್ಲೇಟು, ಇದು 8 ರುಪೀಸ್ ಪರ್ ಗ್ರಾಮ್ ಬರುತ್ತೆ. ಇದರಲ್ಲಿ 5 ಇಂಚಸ್ಸಿಂದ ಸ್ಟಾರ್ಟ್ ಆಗಿ ಅಪ್ ಟು 16 ಇಂಚಸ್ ತನಕ ಸಿಗುತ್ತೆ. ಇದರಲ್ಲಿ ವೆರೈಟೀಸ್ ಎಲ್ಲ ಸಿಗುತ್ತೆ ನೋಡಿ, ಕಂಪ್ಲೀಟ್ ಸ್ಟಾಕು, ಸೈಜಸ್ ಎಲ್ಲ ಸಿಗುತ್ತೆ ನಿಮಗೆ. ನೋಡಿ, ಇದು ಸ್ಪೂನ್ ಸ್ಟ್ಯಾಂಡ್ ಸಿಗುತ್ತೆ ಇಂಪೋರ್ಟೆಡ್ ಜರ್ಮನ್ ಸಿಲ್ವರ್ದು. ಆಮೇಲೆ ವಿತ್ ಹ್ಯಾಂಡಲ್ದು ಟ್ರೇ ಸಿಗುತ್ತೆ, ರೌಂಡ್ ಶೇಪ್ದು ಸಿಗುತ್ತೆ. ಇದು ಸ್ಟಾರ್ಟಿಂಗ್ ಸೈಜ್ ಟ್ರೇ ಇರೋದು, ರಿಟರ್ನ್ ಗಿಫ್ಟ್ಸ್ಗೆಲ್ಲ ಚೆನ್ನಾಗಿ ಹೋಗುತ್ತೆ. 300 ರುಪೀಸ್ ಪರ್ ಪೀಸ್ ಆಗುತ್ತೆ. ಇದು ಸ್ಕ್ವೇರ್ ಶೇಪ್ದು ವಿತ್ ಹ್ಯಾಂಡಲ್ ಟ್ರೇ ಬರುತ್ತೆ. ಆಮೇಲೆ ಸೆಟ್ ಆಫ್ 3 ಟ್ರೇನು ಬರುತ್ತೆ ನಿಮಗೆ ಗೋಲ್ಡ್ ಶೇಪ್ದು. ನೋಡಿ ಈ ಥರ ಇದು ಸೆಟ್ ಆಫ್ 3 2000 ರುಪೀಸ್ ಆಗುತ್ತೆ. ಆಮೇಲೆ ಈ ಥರ ಗೋಲ್ಡ್ ಶೇಪ್ದು ಟ್ರೇ ಸಿಗುತ್ತೆ, ರೌಂಡ್ ಸಿಗುತ್ತೆ, ಓವಲ್ ಸಿಗುತ್ತೆ, ರೆಕ್ಟಾಂಗಲ್ ಸಿಗುತ್ತೆ. 4500 ಆಗುತ್ತೆ ಈಚ್. ಆಮೇಲೆ ಈ ಥರ 6 ಇಂಚಸ್ದು ಟ್ರೇ ಸಿಗುತ್ತೆ, ಅದರಲ್ಲೂ ವೆರೈಟಿ ಸಹ ಸಿಗುತ್ತೆ. 6 inches, 8 inches, 9 inches, 12 inches, 14 inches ಎಲ್ಲ ಸಿಗುತ್ತೆ. ಸ್ಟಾರ್ಟಿಂಗ್ ಫ್ರಮ್ 950ಯಿಂದ ಟ್ರೇಸ್ ಸಿಗುತ್ತೆ ನಿಮಗೆ. ಇಂಪೋರ್ಟೆಡ್ ಫಸ್ಟ್ ಕ್ವಾಲಿಟಿ ಟ್ರೇಸು, ತುಂಬ ವೆರೈಟೀಸ್ ಸಹ ಸಿಗುತ್ತೆ. ಇದು ಪ್ಯೂರ್ ಸಿಲ್ವರ್ ಕೋಟೆಡ್ ಐಡಲ್ಸ್ ಬರುತ್ತೆ ನಿಮಗೆ. ಎಲಿಫೆಂಟ್ ಸಿಗುತ್ತೆ, 1.5 ಇಂಚಸ್ಸಿಂದ ಅಪ್ ಟು 12 ಇಂಚಸ್ ತನಕ ಎಲಿಫೆಂಟ್ ಸಿಗುತ್ತೆ. ಆಮೇಲೆ pure silver coated Balaji idol ಸಹ ಸಿಗುತ್ತೆ ನಿಮಗೆ. ಗಣೇಶ ಐಡಲ್ ಸಿಗುತ್ತೆ. ಆಮೇಲೆ ಎಲಿಫೆಂಟ್ ಐಡಲು, ಇದರಲ್ಲಿ ಆರ್ಚದು ಬಾಲಾಜಿ ಐಡಲ್ ಸಿಗುತ್ತೆ. ಎಲಿಫೆಂಟ್ಸಲ್ಲಿ ಕಲರ್ ಕಾಂಬಿನೇಷನ್ ಸಿಗುತ್ತೆ. ಆಮೇಲೆ ಆಂಟಿಕ್ ಜರ್ಮನ್ ಸಿಲ್ವರ್ ದೀಪಗಳು ಸಿಗುತ್ತೆ, ಬಾಳೆ ಮರ ಸಿಗುತ್ತೆ, ಕಾಮಾಕ್ಷಿ ದೀಪ ಸಿಗುತ್ತೆ. ಆಮೇಲೆ ಸ್ಮಾಲ್ ರಿಟರ್ನ್ ಗಿಫ್ಟ್ಸ್ ವೆರೈಟೀಸಲ್ಲಿ ಗಣೇಶ ದೀಪ, ಪಿಕಾಕ್ ದೀಪ, ಶಂಕುಚಕ್ರ ದೀಪ ಎಲ್ಲ ವೆರೈಟೀಸ್ ಸಿಗುತ್ತೆ. ಆಮೇಲೆ ಬ್ರಾನ್ಸ್ ಐಡಲ್ ಸಿಗುತ್ತೆ, 10 ರುಪೀಸ್ ಪರ್ ಗ್ರಾಮ್ ಬರುತ್ತೆ ಅದೆಲ್ಲ. ಇದು ನೋಡಿ, ಇದು ಜರ್ಮನ್ ಸಿಲ್ವರ್ದು ಸ್ಮಾಲ್ ಸೈಜ್ ಪೂಜಾ ಸೆಟ್ಟು, ಕಾಮಾಕ್ಷಿ ದೀಪ ಸಿಗುತ್ತೆ. ಆಮೇಲೆ ಬೌಲ್ ಸಿಗುತ್ತೆ, ಕುಂಕುಮ ಬೌಲ್ಸಲ್ಲೂ ವೆರೈಟೀಸ್ ಸಹ ಸಿಗುತ್ತೆ. ಮೂರು ಆರ್ತಿ ಸಿಗುತ್ತೆ, ಸಿಂಗಲ್ದು ಸಿಗುತ್ತೆ, ಐದರದ್ದು ಸಿಗುತ್ತೆ. ಆಮೇಲೆ ಬೆಲ್ ಸಿಗುತ್ತೆ, ಬೆಲ್ಸಲ್ಲೂ ಸೈಜಸ್ ಸಿಗುತ್ತೆ. ಪಂಚಪತ್ರೆ ಉದ್ಧರಣೆ ಸಹ ಸಿಗುತ್ತೆ ನಿಮಗೆ. ನೋಡಿ, ರೋಲ್ ಅಂಡ್ ರೋಕ್ಲಿ ಬರುತ್ತೆ. ಮದುವೆ ಫಂಕ್ಷನ್ಗೆ ಅರ್ಶಿನ ಕೊಟ್ಟೋದಕ್ಕೆಲ್ಲ ಯೂಸ್ ಆಗುತ್ತೆ ನಿಮಗೆ. ಇದರಲ್ಲಿ ಸೈಜಸ್ ಸಹ ಸಿಗುತ್ತೆ. ಸ್ಮಾಲ್ ಸೈಜ್ದು 16 ಇಂಚಸ್ ರೋಲ್ ಅಂಡ್ ರೋಕ್ಲಿ ಬರುತ್ತೆ ನಿಮಗೆ. ನೋಡಿ, ಶಂಕುಚಕ್ರ ನಾಮ ಡಿಸೈನ್ದು. ನೋಡಿ, ಅದು ಜರ್ಮನ್ ಸಿಲ್ವರ್ದು ಪಂಚಪತ್ರೆ ಬಲ್ಕ್ ಕ್ವಾಂಟಿಟಿ ಬೇಕಾದ್ರೆ ಸಿಗುತ್ತೆ. ಪ್ಲೇಟಲ್ಲೂ ನೋಡಿ, ಬಲ್ಕ್ ಕ್ವಾಂಟಿಟಿ ಬೇಕಾದ್ರೆ ಸಿಗುತ್ತೆ. ತುಂಬ ಸೈಜಲ್ಲಿ ವೆರೈಟೀಸ್ ಸಹ ಸಿಗುತ್ತೆ ನಮ್ಮ ಹತ್ರ. ಆಂಟಿಕ್ ಜರ್ಮನ್ ಸಿಲ್ವರ್ ಪ್ಲೇಟ್ಸು ನೋಡಿ, ತುಂಬ ವೆರೈಟೀಸ್ ಇದೆ ನಿಮಗೆ. ದೀಪಗಳಲ್ಲೂ ನೋಡಿ, ತುಂಬ ವೆರೈಟೀಸ್ ಇದೆ. ಸೈಜಸ್ಗೆ ಒಂದೊಂದು ಮಾಡಲ್ಗೆ ಒಂದೊಂದು ಡಿಸೈನ್ಗೆ ಒಂದೊಂದು ಥರ ವೆರೈಟಿ ಇದೆ. ಬಾಲಾಜಿ ಡಿಸೈನ್ ಇರ್ಬೋದು, ಲಕ್ಷ್ಮೀ ಗಣೇಶ ಡಿಸೈನ್ ಇರ್ಬೋದು, ಪಿಕಾಕ್ ಡಿಸೈನ್ ಇರ್ಬೋದು, 3D peacock ಇರ್ಬೋದು. ಆಮೇಲೆ ಪ್ಲೈನ್ ಪ್ಲೇಟಲ್ಲೂ ಡಿಸೈನ್ ವೆರೈಟೀಸ್ ಇದೆ. ಡಿಸೈನ್ ಇರೋದು ಇದೆ, ಪ್ಲೈನು ಇದೆ. ಆಮೇಲೆ ಡಿಸೈನ್ ಪ್ಲೇಟಲ್ಲೂ ಸೈಜಸ್ಸು ಸಹ ಇದೆ. ಬಲ್ಕ್ ಕ್ವಾಂಟಿಟಿ ಸಿಗುತ್ತೆ ನಿಮಗೆ. ಇದು ನೋಡಿ, ಇದು ಪ್ಯೂರ್ ಸಿಲ್ವರ್ ಕೋಟೆಡ್ ಐಡಲ್ಸ್ ಬರುತ್ತೆ. ಎಲಿಫೆಂಟ್ ಐಡಲ್ಸು ಸ್ಮಾಲ್ ಸೈಜಿಂದ ಬಿಗ್ ಸೈಜ್ ಸಹ ಸಿಗುತ್ತೆ. ಇದು pure silver coated cow and calf idol ಸಿಗುತ್ತೆ ನಿಮಗೆ. ನಮ್ಮದು ಸಿಲ್ವರ್ ಗಿಫ್ಟ್ರಿ ಅಂತ ಕಾಟನ್ ಪೇಟೆ MM ಲೇನ್ ಥರ್ಡ್ ಕ್ರಾಸಲ್ಲಿರೋದು, ನಿಯರ್ ಟು ಮೆಜೆಸ್ಟಿಕ್ ಇರೋದು. ಸಿಲ್ವರ್ ಗಿಫ್ಟ್ರಿ ಅಂತ ಗೂಗಲ್ ಮ್ಯಾಪಲ್ಲಿ ಹಾಕಿದ್ರೆ ಎಕ್ಸಾಕ್ಟ್ ಲೊಕೇಶನ್ ಬರುತ್ತೆ ನಿಮಗೆ. ನಮ್ಮದು ಇನ್ಸ್ಟಾಗ್ರಾಮ್ ಪೇಜು ಇದೆ, SGT House of German Silver ಅಂತ. ಡೈಲಿ ಅಪ್ಡೇಟ್ಸ್ ಬರುತ್ತೆ. ಇಂಟರ್ನ್ಯಾಷನಲ್ ಶಿಪ್ಮೆಂಟು ಇದೆ, ಲೋಕಲ್ ಶಿಪ್ಮೆಂಟು ಇದೆ ನಮ್ಮದು. ನೀವು ಡೈರೆಕ್ಟಾಗಿ ವಾಕ್ ಇನ್ ಫೆಸಿಲಿಟಿ ಏನಿದೆ, ಇಲ್ಲೇ ಬಂದು ಐಟಮ್ ನೋಡ್ಬಿಟ್ಟು ಪರ್ಚೇಸ್ ಮಾಡ್ಬೋದು. ನೀವು ಬಲ್ಕ್ ಕ್ವಾಂಟಿಟಿ ಬೇಕಾದ್ರೆ ಸಿಗುತ್ತೆ, ಹೋಲ್ಸೇಲ್ ಪ್ರೈಸಲ್ಲಿ ಸಿಗುತ್ತೆ ನಿಮಗೆ.
ಇಂಪೋರ್ಟೆಡ್ ಜರ್ಮನ್ ಸಿಲ್ವರ್ ಟ್ರೇ ಸಿಗುತ್ತೆ. ಆಮೇಲೆ ರಿಟರ್ನ್ ಗಿಫ್ಟ್ಸ್ 60 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಪೂಜಾ ಆರ್ಟಿಕಲ್ ಸಿಗುತ್ತೆ. ಜರ್ಮನ್ ಸಿಲ್ವರ್ 4 ರೂಪಾಯಿಂದ ಸ್ಟಾರ್ಟ್ ಆಗಿ 10 ರುಪೀಸ್ ಪರ್ ಗ್ರಾಮ್ವರೆಗೂ ಇದೆ. ಆಂಟಿಕ್ ಜರ್ಮನ್ ಸಿಲ್ವರ್ 9 ರುಪೀಸಿಂದ ಸ್ಟಾರ್ಟ್ ಆಗಿ ಅಪ್ ಟು 20 ರುಪೀಸ್ ಗ್ರಾಮ್ವರೆಗೂ ಇದೆ. ಅದು ನೋಡಿ, ಇದು ತಂಜಾವೂರ್ ಪೇಂಟಿಂಗ್ ಫೇಸ್ ಸಿಕ್ಕಿದೆ. ಅದರ ಕೆಳಗೆ ಮ್ಯಾಂಗೋ ಲೀಫ್ ಇದೆ, ಅದ್ರ ಕೆಳಗೆ ಬಿಂದಿಗೆ ಇದೆ, ಮುಕ್ಕಾಲಿನೂ ಸಿಗುತ್ತೆ, ದೀಪಗಳಲ್ಲಿ ವೆರೈಟಿ ಸಿಗುತ್ತೆ, ಬಾಲಾಜಿ ಐಡಲ್ ಇದೆ. ಇದು ನೋಡಿ, ಬಿಗ್ಗೆಸ್ಟ್ ಸೈಜ್ ಬಾಲಾಜಿ 38,000 ಆಗುತ್ತೆ ನಿಮಗೆ. ಆಮೇಲೆ ದೊಡ್ಡದು ಬಾಳೆ ಮರನೂ ಇದೆ, ದೀಪನೂ ಸಿಗುತ್ತೆ, ವೆರೈಟೀಸ್ ಎಲ್ಲ ಸಿಗುತ್ತೆ ನಿಮಗೆ.